ಕಾರ್ಕಳ ಕ್ಷೇತ್ರದ ನೀರೆ ಗ್ರಾಮ ಪಂಚಾಯತಿ ಕಟ್ಟಡದ ಉದ್ಘಾಟನೆಗೆ ಆಗಮಿಸಿದ್ದೇನೆ.
ಸಭಾ ಕಾರ್ಯಕ್ರಮಕ್ಕೆ ಅಧ್ಯಕ್ಷರ ಆಗಮನವಾಗಿದೆ.
ನಿಜವಾಗ್ಲೂ ಈ ಎಲ್ಲ ಗ್ರಾಮ ಪಂಚಾಯಿತಿಗಳಾಗಲಿ ಇವ್ರು ಮಾಡ್ತಾ ಇರುವಂಥ ಕೆಲಸ ಮತ್ತು ಕಟ್ಟಡವನ್ನು ನೋಡಿದ್ರೆ ಇವರೆಲ್ಲ ನಿಜವಾಗ್ಲೂ ರಾಜ್ಯದ ಮಾದರಿ, ನಮಗೆಲ್ಲರಿಗೂ ಕೂಡ ಒಂದು ಮಾದರಿ ಗ್ರಾಮ ಪಂಚಾಯಿತಿಗಳಂತ ಅನಿಸುತ್ತೆ.
ಇನ್ನು ಅಧ್ಯಕ್ಷರ ಅನುಮತಿ ಮೇರೆಗೆ ನಾನು ಕಾರ್ಯಕ್ರಮವನ್ನು ಮುಂದುವರಿಸಲಿದ್ದೇನೆ. ತಮ್ಮ ಅನುಮತಿ ಮೇರೆಗೆ ಕಾರ್ಯಕ್ರಮ ಪ್ರಾರಂಭ ಮಾಡಲಿಕ್ಕಿದ್ದೇನೆ. ಇದರ ಜೊತೆ ಜೊತೆಗೆ ನಮ್ಮ ಸಂಸದರು ಕೋಟ ಶ್ರೀನಿವಾಸ ಪೂಜಾರಿ ಅವರು ನಮ್ಮ ವೇದಿಕೆಯನ್ನು ಅಲಂಕರಿಸ್ತಾ ಇದ್ದಾರೆ.
ತಾವು ಕೇಳ್ತಾ ಇರೋ ಅಕ್ಕ ಪಡೆ ಬಗ್ಗೆ ವಿಶೇಷವಾಗಿ 50 ವರ್ಷ ತುಂಬಿದೆ ನಮ್ಮ ICDS program ಅಂಗನವಾಡಿಗಳು ಶುರುವಾಗಿ ಅಕ್ಟೋಬರ್ 2ನೇ ತಾರೀಕಿಗೆ ದಿವಂಗತ ಇಂದಿರಾ ಗಾಂಧೀಜಿಯವರು 50 ವರ್ಷದ ಹಿಂದೆ ಪೌಷ್ಟಿಕತೆ ಜೊತೆ ಮಕ್ಕಳ ಪಾಲನೆ ಅನ್ನುವಂಥ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮೈಸೂರಿನ ಟಿ ನರಸೀಪುರದಲ್ಲಿ ಈ ಅಂಗನವಾಡಿಗಳನ್ನ ಶುರು ಮಾಡಿದ್ರು ಪ್ರಥಮ ಬಾರಿಗೆ.
ಹಾಗೆ ಪ್ರಪ್ರಥಮ ಬಾರಿಗೆ ನಮ್ಮ ನೀರೆ ಗ್ರಾಮಕ್ಕೆ ಬಂದಿರುವಂತಹ ರಾಜ್ಯದ ಒಬ್ಬ ಮಹಿಳಾ ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಹಾಗೂ ವಿಕಲಚೇತನರ ಹಿರಿಯ ನಾಗರಿಕರ ಸಬಲೀಕರಣದ ಸಚಿವರಾಗಿರುವಂತಹ Lakshmi Hebbalkar ಅವರು ಈ ನೀರೆ ಗ್ರಾಮಕ್ಕೆ ಗೃಹಲಕ್ಷ್ಮಿಯಾಗಿ ಆಗಮಿಸಿದ್ದಾರೆ.
ಸೊ ಸುವರ್ಣ ಮಹೋತ್ಸವದ ಅಂಗವಾಗಿ ಅಕ್ಕ ಪಡೆ ಅನ್ನುವಂಥ ಒಂದು ವಿನೂತನವಾದಂಥ
ಅವರಿಗೆ ಈಗಾಗಲೇ ಎಲ್ಲ ಉದ್ಘಾಟನಾ ಕಾರ್ಯಕ್ರಮವನ್ನ ಮುಗಿಸಿ ಸಭಾ ಕಾರ್ಯಕ್ರಮಕ್ಕೆ ಅವರು ಬರ್ತಾ ಇದ್ದಾರೆ.
ಮಹಿಳೆಯರ ರಕ್ಷಣೆಗೋಸ್ಕರ ಇಲ್ಲಿವರೆಗೆ ಸುಮಾರು ಪಡೆಗಳೆಲ್ಲ ಬಂದಿದ್ದಾವೆ, ಎಲ್ಲ ತಮ್ಮ ತಮ್ಮ ರೀತಿಯಲ್ಲಿ ಕೆಲಸ ಮಾಡಿದ್ದಾವೆ.
ಅವರ ಜೊತೆ ಎಲ್ಲ ಅತಿಥಿ ಗಣ್ಯರು ಕೂಡ ಸೇರಿಕೊಳ್ಳಿಕ್ಕಿದ್ದಾರೆ.
ಬಟ್ ಇದು ವಿನೂತನವಾಗಿ ಬಹಳಷ್ಟು ಕಾಂಪ್ಯಾಕ್ಟ್ ಆಗಿ ಇನ್ನೂ ಜಾಸ್ತಿ ಮಹಿಳೆಯರ ಹತ್ತಿರಕ್ಕೆ, ಮಕ್ಕಳ, ಮಹಿಳೆಯರ, ವೃದ್ಧೆಯರ ಹತ್ತಿರಕ್ಕೆ ಹೋಗಿ ಕೆಲಸ ಮಾಡುವಂಥ ಪಡೆಯನ್ನು ಈಗ ನಾವು ಶುರು ಮಾಡ್ತಾ ಇದ್ದೀವಿ.
ಹಾಗೆಯೇ ಈ ಒಂದು ಕಟ್ಟಡ ನಿರ್ಮಿಸುವಲ್ಲಿ ಸಹಕರಿಸಿರುವಂತಹ ಎಲ್ಲ ವಿಚಾರದಲ್ಲೂ ಸಹಕರಿಸಿರುವಂತಹ ವಿಶೇಷ ಆಹ್ವಾನಿತರು ಕೂಡ ನಮ್ಮ ಜೊತೆ ಇರಲಿಕ್ಕಿದ್ದಾರೆ, ದಾನಿಗಳು ಕೂಡ ಇರಲಿಕ್ಕಿದ್ದಾರೆ.
ಇದರಲ್ಲಿ
ಸಭಾ ಕಾರ್ಯಕ್ರಮ ಇನ್ನೀಗ
ಅಂದರೆ ದಿಟ್ಟ ಮಹಿಳೆ ಪೊಲೀಸ್ ಮಹಿಳೆಯರಿರ್ತಾರೆ, ಜೊತೆಯಲ್ಲಿ 10-15 ಏನು NCC ಟ್ರೈನಿಂಗ್ ತೆಗೆದುಕೊಂಡಂಥ NCC ಕೆಡೆಟ್ ಅವರು ಕೂಡ ಮಹಿಳೆ ಆಗಿರ್ತಾರೆ.
ದಯವಿಟ್ಟು ಬಂದಿರುವಂತಹ ಎಲ್ಲ ಅತಿಥಿ ಗಣ್ಯರನ್ನ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಕೂಡ ವೇದಿಕೆಗೆ ಬರಮಾಡಿಕೊಳ್ಬೇಕು. ಎಲ್ಲರೂ ವೇದಿಕೆ ಬರುವಂತಹ ಎಲ್ಲ ಗಣ್ಯರನ್ನ ನಾವೆಲ್ಲ ಗ್ರಾಮಸ್ಥರ ಕರತಾಡನದ ಮೂಲಕ ಅವರನ್ನು ಸ್ವಾಗತಿಸಬೇಕಾಗಿ ತಮ್ಮೆಲ್ಲ ಈ ಸಭೆಗಿರುವಂತಹ ಎಲ್ಲ ಗ್ರಾಮಸ್ಥರಲ್ಲಿ ಹಾಗೂ ಊರ ಪರವೂರ ಬಂಧುಗಳಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಒಂದು ತಾಲೂಕಿಗೆ ಒಂದು ಪಡೆಯನ್ನು ಈ ರೀತಿ ನಾವು ಮಾಡ್ತಾ ಇದ್ದೀವಿ. ಅವರು ಸಶಸ್ತ್ರ ಅಂದರೆ ಅವರ ಎಲ್ಲ ರೀತಿಯಾದಂಥ ಶಸ್ತ್ರಗಳನ್ನು ಹೊಂದಿರ್ತಾರೆ. ಅದರ ಜೊತೆಯಲ್ಲಿ ಟ್ರೈನಿಂಗ್ ಕೂಡ ಅವರು ಹೊಂದಿರುತ್ತಾರೆ. ಸ್ಕೂಲ್ಗಳಲ್ಲಿ, ಕಾಲೇಜ್ಗಳಲ್ಲಿ, ಸಂತೆಯಲ್ಲಿ, ಬಸ್ ಸ್ಟ್ಯಾಂಡ್ಗಳಲ್ಲಿ, ಜಾತ್ರೆಗಳಲ್ಲಿ, ಈ ಎಲ್ಲ ಕಡೆ ನಮ್ಮ ಹೆಲ್ಪ್ಲೈನ್ನ ಹಾಕಿ ಮತ್ತು ಮಕ್ಕಳಿಗೆ, ಮಹಿಳೆಯರಿಗೆ ಎಜುಕೇಟ್ ಮಾಡುವಂಥ 3 ತಿಂಗಳು ನಮಗೆ ಕಷ್ಟ ಆಗುತ್ತೆ.
ಈಗಾಗಲೇ ಸಭಾ ಅಧ್ಯಕ್ಷತೆಯನ್ನ ವಹಿಸಿಕೊಳ್ಳಿಕ್ಕಿರುವಂತಹ ಟಿ ಸೂರ್ಯಕುಮಾರ್ ಅವರು ನಮ್ಮ ಜೊತೆ ಇದ್ದಾರೆ. ಹಾಗೆ ಮುಖ್ಯ ಅತಿಥಿಗಳಾಗಿ ನಮ್ಮ ಕೋಟ ಶ್ರೀನಿವಾಸ ಪೂಜಾರಿ ಅವರು ನಮ್ಮ ಜೊತೆ ಆಗಮಿಸಿದ್ದಾರೆ.
ಯಾಕಂದರೆ ಪಬ್ಲಿಸಿಟಿ ಆಗಬೇಕು, ಪಬ್ಲಿಸಿಟಿ ಆಗದೆ ಏನೂ ಅಸಾಧ್ಯ.
ಹಾಗೆ ನಮ್ಮ ದಿಲೀಪ್ ಸಂಜೀವ ಶೆಟ್ಟಿ ಅವರಿದ್ದಾರೆ. ಹಾಗೆ ಹರಿಶ್ಚಂದ್ರ ಶೆಟ್ಟಿ ಅವರು ನಮ್ಮ ಜೊತೆ ಭಾಗವಹಿಸಿದ್ದಾರೆ.
ಸೊ ಕಾಲೇಜ್ಗೆ ಹೋಗಿ ಭೇಟಿ ಕೊಡುವಂಥದ್ದು, ಹಾಸ್ಟೆಲ್ಗೆ ಹೋಗಿ ಭೇಟಿ ಕೊಡುವಂಥದ್ದು, ಹೋಟೆಲ್ಗಳ ಹತ್ರ ಹೋಗಿ ಭೇಟಿ ಕೊಡುವಂಥದ್ದು ಮಾಡಿ ಒಂದು 3 ತಿಂಗಳಲ್ಲಿ ಈ ಪಡೆಯನ್ನು ಸುಸಜ್ಜಿತಗೊಳಿಸ್ತೀವಿ.
ಹಾಗೆ ನಮ್ಮ ಪ್ರಶಾಂತ್ ಶೆಟ್ಟಿ ಅವರು, ಸುನೀಲ್ ಶೆಟ್ಟಿ ಅವರು, ಪ್ರಶಾಂತ್ ರಾಯ್ ಅವರು, ಡಾಕ್ಟರ್ ಅವರು, ಹಾಗೆ ಚಂದನ್ ಹೆಗಡೆ ಅವರು, ಹಾಗೆ ಉಳಿದ ಗಣ್ಯರು ಕೂಡ ನಮ್ಮ ಜೊತೆ
ಇದ್ರ ಜೊತೆಯಲ್ಲಿ ಮನೆಯಲ್ಲಿ ದೌರ್ಜನ್ಯಗಳಾಗ್ತಾ ಇರ್ತವೆ, ಮಹಿಳೆಯರ ಮೇಲೆ, ಮಕ್ಕಳ ಮೇಲೆ ಅನೇಕ ರೀತಿಯಾದಂಥ ದೌರ್ಜನ್ಯ, ಲೈಂಗಿಕ ದೌರ್ಜನ್ಯ ಆಗಿರ್ಬೋದು, ಅನೇಕ ಬೇರೆ ರೀತಿಯಾದಂಥ ದೌರ್ಜನ್ಯಗಳು, ಅನ್ಯಾಯಗಳಾಗ್ತಾ ಇರ್ತವೆ.
ಮುನಿಯಾಲು ಉದಯ್ ಕುಮಾರ್ ಶೆಟ್ಟಿ, ಹಾಗೆ ಗೋಣ ದಾಮೋದರ ಕಾಮತ್ ಅವರು, ಶ್ರೀಕೃಷ್ಣ ಕೃಷ್ಣ ಹೆಗಡೆ ಮೀನಾ.
ಅವರು ಕೂಡ ನಮ್ಮ ಅಕ್ಕ ಪಡೆಯ ಸಹಾಯವನ್ನು ಕೇಳಿದ್ರೆ ತುರಂತಾಗಿ ಅವರಿಗೆ ಸಹಾಯ ಮಾಡುವತ್ತ ನಾವು ಧಾವಿಸ್ತೀವಿ.
ಘಟನೆಯಿಂದ ಘಟನೆ.